ಮಹಿಳೆಯರಿಗೆ ಆರ್ಥಿಕ ಶಕ್ತಿ ಬಂದಿದೆ ಅವರು ಕೂಡ ಬ್ಯಾಂಕಿನ ವ್ಯವಹಾರದಲ್ಲಿ ಜ್ಞಾನವಂತರಾಗಿದ್ದಾರೆ ತಗೊಂಡ ಸಾಲವನ್ನು ಮರುಪಾವತಿ ಮಾಡ್ತಾ ಇದ್ದಾರೆ ಅವರ ಆರ್ಥಿಕ ಅಭಿವೃದ್ಧಿಗೆ ಇವತ್ತು ಪೂರಕವಾಗಿದೆ ಅವರಿಗೊಂದು ತೂಕ ಬಂದಿದೆ ಇವತ್ತು ಇವತ್ತು ತನ್ನ ಗಂಡನ ಕರೆದು ಹೇಳ್ತಾನೆ ನನ್ನ ನಿನ್ನ ನಿನ್ನ ಸಂಘದಿಂದ ನನಗೊಂದು ಐದು ಲಕ್ಷ ಸೈದು ಕೊಡು ನಿನ್ನ ಸಂಘದಿಂದ ನನಗೊಂದು ಮೂರು ಲಕ್ಷ ಕೊಡು ಅಂತ ಇವತ್ತು ಅವರಿಗೆ ಮಹಿಳೆಯರಿಗೆ ಕೂಡ ಒಂದು ಆರ್ಥಿಕ ಶಕ್ತಿ ಬಂದಿದೆ ಮತ್ತು ಮಹಿಳಾ ಸಬಲೀಕರಣ ಖಂಡಿತವಾಗಿ ಆಗಿದೆ ಯಾಕೆಂದರೆ ಇವತ್ತು ಯಾವುದೇ ಪ್ರ ಡಾಕ್ಯುಮೆಂಟ್ ಇಲ್ಲದೆ ನೇರವಾಗಿ ಇವತ್ತು ಸಾಲ ಸೌಲಭ್ಯವನ್ನು ಮನೆ ಬಾಗಿಲಿಗೆ ತಲುಪಿಸುವಂಥ ಕೆಲಸ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ತಾ ಇದೆ ಅನೇಕ ಅವಕಾಶಗಳನ್ನು ಕಲ್ಪಿಸಿಕೊಡಲಾಗಿದೆ ಅನೇಕರು ಇವತ್ತು ಹೈನುಗಾರಿಕೆ ಮಾಡ್ತಾ ಇದ್ದಾರೆ ಅನೇಕರು ಮೇಕೆ ಖರೀದಿ ಮಾಡಿದ್ದಾರೆ ಅನೇಕರು ಇವತ್ತು ಆಡು ಖರೀದಿ ಮಾಡಿ ತನ್ನ ಕಾಲು ಮೇಲೆ ನಾವು ತಾ ಅವುಗಳು ಅವರು ನಿಲ್ಲುವ ಹಾಗೆ ಮಾಡಿದ್ದಾರೆ ಇವತ್ತು ಮನೆಯಲ್ಲಿ ಆರ್ಥಿಕ ಅಭಿವೃದ್ಧಿಯಾಗಿ ಸಂತೋಷ ಇದೆ ನೆಮ್ಮದಿ ಇದೆ ಅವರ ಮಕ್ಕಳು ಉನ್ನತ ಶಿಕ್ಷಣ ಪಡಿತಾ ಇದ್ದಾರೆ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ಇವತ್ತು ವಿದ್ಯಾರ್ಥಿ ವೇತನ ಕೂಡ ನಾವು ಕೊಡ್ತಾ ಇದ್ದೇವೆ ಮಾಸಾಸನವನ್ನು ಕೊಡ್ತಾ ಇದ್ದೇವೆ ವೃದ್ಧರಿಗೆ ನಿರ್ಗತಿಕರಿಗೆ ಮನೆಗಳನ್ನು ಕಟ್ಟಿಸಿಕೊಡುವಂಥ ಕೆಲಸವನ್ನು ಕೂಡ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ತಾ ಇದೆ ಹಾಗೆ ರೈತರಿಗೆ ಸಹಾಯಕ ಆಗುವಂಥ ಕೆರೆ ಹೂಳೆತ್ತುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಒಂದು ಕೆರೆಗೆ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕೊಡ್ತಾ ಇದೆ ಅಲ್ಲಿ ಸಾಧಾರಣ ಒಂದು ಐವತ್ತು ಲಕ್ಷದಷ್ಟು ಕಾಮಗಾರಿಗಳು ಕೂಡ ಒಂದು ಕೆರೆ ಆಗ್ತಾ ಇದೆ ಕಾಮಗಾರಿಗಳು ಯಶಸ್ವಿ ಆಗ್ತಾ ಇದೆ ಒಂದು ಎರಡು ವರ್ಷ ಮಳೆ ಬರದಿದ್ದರೂ ಕೂಡ ಅಂತರ್ಜಲ ಹೆಚ್ಚಾಗಿ ರೈತರಿಗೆ ಸಹಾಯಕ ಆಗಿದೆ ಎರಡು ವರ್ಷ ಮಳೆ ಬರದಿದ್ದರೂ ಕೂಡ ಅಲ್ಲಿ ಅಂತರ್ಜಲ ಹೆಚ್ಚಾಗಿ ಅವರ ನೀರಿನ ಮಟ್ಟ ಹೆಚ್ಚಾಗ್ತದೆ ಅಲ್ಲಿ ನೀರು ಸಿಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕೈಗೊಂಡಂಥ ಜನಪರ ಕಾರ್ಯಕ್ರಮಗಳು ಇನ್ನಷ್ಟು ಕಾರ್ಯಕ್ರಮಗಳಿದೆ ಎಲ್ಲ ಕೋಲಾರದಲ್ಲಿ ಎಲ್ಲ ಹಾಲಿನ ಸೊಸೈಟಿಗಳಿಗೆ ಎರಡು ಲಕ್ಷದಾಗೆ ಅನುದಾನವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕೊಡಮಾಡಿದೆ ಮಾಡಿದೆ ಹಾಗೆ ನಾವು ಅನೇಕ ಮಧ್ಯವರ್ಜನೆ ಶಿಬಿರಗಳನ್ನು ಮಾಡಿದ್ದೇವೆ ಏನು ಇವತ್ತು ಕುಡಿಯುತ್ತಾ ಇದ್ದಾರೆ ಬೀದಿಗೆ ಬಿದ್ದಿದ್ದಾರೆ ನಿರ್ ನಿರ್ಗತಿಕರಾಗಿದ್ದಾರೆ ಎಲ್ಲವನ್ನು ಕಳ್ಕೊಂಡಂತ ಸದಸ್ಯರನ್ನು ಆ ಕುಡಿತ ದಾಸರಾದ ಮದ್ಯ ವ್ಯಸನಿಗಳನ್ನು ನಾವು ಕರೆದುಕೊಂಡು ಹೋಗಿ ಅವರಿಗೆ ಔಷಧೋಪಚಾರ ಇನ್ನು ಕೌನ್ಸಿಲಿಂಗ್ ಅವರಿಗೆ ಅವರನ್ನು ಅವರಿಗೆ ಔಷಧೋಪಚಾರಗಳನ್ನೆಲ್ಲ ಮಾಡಿ ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತಲುಪಿಸುವಂಥ ಕೆಲಸ ಮಾಡ್ತಾ ಇದ್ದೇವೆ ಇದು ಇದು ಪ್ರವಾಹದ ವಿರುದ್ಧ ಈಜಾಡುವ ಕೆಲಸ ಬಹಳ ಕಷ್ಟಕರವಾದ ಕೆಲಸ ಮಧ್ಯವರ್ತ ಶಿಬಿರಗಳನ್ನು ಕೂಡ ಮಾಡ್ತೇವೆ ಹಾಗೆ ಮರವಾಗಿ ಬಗ್ಗದ್ದು ಗಿಡ ಗಿಡವಾಗಿ ಬಗ್ಗದ್ದು ಮಗ ಮರವಾಗಿ ಬಗ್ಗಿತೆ ಎನ್ನುವ ನಾನುಡಿಯಂತೆ ಗಾದೆಯಂತೆ ಇವತ್ತು ಮಕ್ಕಳಿಗೆ ಶಾಲಾ ಕಾಲೇಜುಗಳಲ್ಲಿ ನಾವು ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತೇವೆ ಅಲ್ಲಿ ದುಶ್ಚಟಗಳಿಂದ ಹಾಗೂ ದುಸ್ವಾಭಿಮರಣಗಳ ದುಷ್ಪರಿಣಾಮಗಳ ಬಗ್ಗೆ ಮಾಹಿತಿಯನ್ನು ಮಾರ್ಗದರ್ಶನವನ್ನು ನಾವು ಕೊಡ್ತಾ ಇದ್ದೇವೆ ನಮ್ಮೊಟ್ಟಿಗೆ ಜನಜಾಗೃತಿಯ ಅಧ್ಯಕ್ಷ ಸದಸ್ಯರಿದ್ದಾರೆ ಇವರು ಕೂಡ ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಕೆಲಸ ಮಾಡ್ತಾ ಇದ್ದಾರೆ ಇನ್ನು ಸೌರ್ಯ ಇಪ್ಪತ್ತು ನಿರ್ವಹಣಾ ತಂಡ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿದೆ ಇನ್ನು ನಾವು ರಾಜ್ಯದಲ್ಲಿ ಹತ್ತು ಸಾವಿರ ಸೇವಾ ಕೇಂದ್ರಗಳನ್ನು ಸ್ಥಾಪನೆ ಮಾಡಿದ್ದೇವೆ ಹತ್ತು ಸಾವಿರ ಸೇವಾ ಕೇಂದ್ರಗಳಲ್ಲಿ ಬಡ ಜನರಿಗೆ ಬೇಕಾದ ಕೇಂದ್ರ ಸರ್ಕಾರದ ಎಲ್ಲ ಕಾರ್ಯಕ್ರಮಗಳನ್ನು ಬಡಜನರ ಮನೆಗಳಿಗೆ ತಲುಪಿಸುವಂತಹ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇವೆ ಉದಾಹರಣೆಗೆ ಆಯುಷ್ಮಾನ್ ಕಾರ್ಡ್ಗಳನ್ನು ಉಚಿತವಾಗಿ ಬಡವರಿಗೆ ನಾವು ಮಾಡಿಕೊಡ್ತೇವೆ ಇನ್ನು ಪಾನ್ ಕಾರ್ಡ್ ಅನ್ನು ಸರ್ಕಾರಿ ಶುಲ್ಕದಲ್ಲಿ ಕೇವಲ ನೂರ ರೂಪಾಯಿಗೆ ನಾವು ಮಾಡಿಸಿಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ ಹಾಗೆ ನಾವು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಜನರ ಮನೆ ಬಾಗಿಲಿಗೆ ತಲುಪಿ ಎಲ್ಲ ಅವರ ಕಷ್ಟಗಳಿಗೆ ನಾವು ಸ್ಪಂದನೆ ಮಾಡ್ತಾ ಇದ್ದೇವೆ ಧನ್ಯವಾದಗಳು ಶ್ರೀಕ್ಷೇತ್ರ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಒಂದು ಬಿ ಸಿ ಟ್ರಸ್ಟ್ ಆಗಿ ಬ್ಯಾಂಕಿಂಗ್ ಕರೆಸ್ಪಾಂಡೆಂಟ್ ಆಗಿ ಕೆಲಸ ಮಾಡ್ತಾ ಇದೆ ಕೇವಲ ಹದಿನಾಲ್ಕು ಶೇಕಡ ಹದಿನಾಲ್ಕು ಬಡ್ಡಿ ದರದಲ್ಲಿ ರೆಡ್ಯೂಸಿಂಗ್ ಬ್ಯಾಲೆನ್ಸ್ ಅಂದ್ರೆ ದರ ಕಡಿತ ಆಧಾರದಲ್ಲಿ ಇವತ್ತು ಸಾಲ ಸೌಲಭ್ಯವನ್ನು ಕೂಡ ಬಡ ಜನರಿಗೆ ಕೊಡ್ತಾ ಇದೆ ಉದಾಹರಣೆಗೆ ಹದಿನಾಲ್ಕು ಶೇಕಡ ಅಂದ್ರೆ ಒಂದು ಲಕ್ಷ ರೂಪಾಯಿಗೆ ಒಂದು ವರ್ಷಕ್ಕೆ ಹದಿನಾಲ್ಕು ಸಾವಿರ ಬಡ್ಡಿ ಆಗ್ತದೆ ಬ್ಯಾಂಕ್ ಬಡ್ಡಿ ಆದರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸೊಸಹಾಯ ಸಂಘಗಳಿಗೆ ಅದು ಕೇವಲ ಏಳು ಸಾವಿರಕ್ಕೆ ಅವರಿಗೆ ಲಭ್ಯವಾಗಿದೆ ಅಂದ್ರೆ ಒಂದು ಲಕ್ಷಕ್ಕೆ ಒಂದು ವರ್ಷಕ್ಕೆ ಏಳು ಸಾವಿರ ಮಾತ್ರ ಇವು ಯಾಕೆಂತ ಹದಿನಾಲ್ಕು ಸಾವಿರ ಆಗ್ತದೆ ಏಳು ಸಾವಿರ ಯಾಕೆಂತ ನಾವು ಪ್ರಶ್ನೆ ಮಾಡಿದಾಗ ಅಂದ್ರೆ ಅವರು ವಾರಕ್ಕೊಮ್ಮೆ ಕಂತು ಕಟ್ಟಿದಾಗ ಇದು ಸಂಘಕ್ಕೆ ಲಾಭ ಆಗ್ತದೆ ಅವ್ರಿಗೆ ಏಳು ಸಾವಿರ ಉಳಿತದೆ ಒಟ್ಟು ಒಂದು ಲಕ್ಷಕ್ಕೆ ಒಂದು ವರ್ಷಕ್ಕೆ ನಮ್ಮ ಸಂಘದಲ್ಲಿ ಏಳು ಸಾವಿರ ರೂಪಾಯಿ ಬಡ್ಡಿ ಆಗ್ತದೆ ಪೂಜ್ಯರ ದಂಪತಿಗಳನ್ನು ನಾವು ಭಕ್ತಿಯಿಂದ ಸ್ಮರಿಸಿಕೊಂಡು ಇವತ್ತು ನಾವು ಮುಳುಬಾಲು ತಾಲೂಕಿನಲ್ಲಿ ಇವತ್ತು ಒಂದು ಒಕ್ಕೂಟ ಪದಾಧಿಕಾರಿಗಳ ಸಮಾವೇಶ ನಾವು ಇವತ್ತು ಇಟ್ಕೊಂಡಿದ್ವಿ ಬಹುಶಃ ನಮ್ಮ ತಾಲೂಕಿನಲ್ಲಿ ಸುಮಾರು ಒಂದು ಅರವತ್ತ ಏಳು ಒಕ್ಕೂಟ ಸುಮಾರು ಮುನ್ನೂರ ಹದಿನೈದು ಜನ ಪದಾಧಿಕಾರಿಗಳಿದ್ದಾರೆ ಒಂದು ಒಕ್ಕೂಟದಲ್ಲಿ ಅಧ್ಯಕ್ಷರು ಅಂತ ಬರ್ತಾರೆ ಮತ್ತು ಉಪಾಧ್ಯಕ್ಷರು ಕಾರ್ಯದರ್ಶಿಗಳು ಜೊತೆ ಕಾರ್ಯದರ್ಶಿಗಳು ಮತ್ತು ಕೋಶಾಧಿಕಾರಿಗಳಂತ ಈ ಐದು ಜನ ಒಳಗೊಂಡಂಥ ಒಂದು ಒಕ್ಕೂಟದ ಒಂದು ಥೀಮ್ ಇರುತ್ತೆ ಈ ಒಕ್ಕೂಟದ ಪದಾಧಿಕಾರಿಗಳ ಅಧೀನದಲ್ಲಿ ಸುಮಾರು ಒಂದು ಮೂವತ್ತರಿಂದ ಐವತ್ತು ಸಂಘಗಳು ಬರುವಂಥ ಒಂದು ವ್ಯವಸ್ಥೆ ಇರುತ್ತೆ ಅಂದರೆ ಧರ್ಮಸ್ಥಳ ಗ್ರಾಮಾಭರಿ ಯೋಜನೆಯ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಅಂದ್ರೆ ನಮ್ಮ ಕಾರ್ಯಕರ್ತರುಗಳು ಸಹ ಮಾಹಿತಿಯನ್ನು ನೀಡ್ತಾರೆ ಅದು ಮೇಲ್ವಿಚಾರಕರು ಇರ್ಬೋದು ಅದು ಸೇವಾ ಪ್ರತಿಗಳಿಗೆ ಕಾರ್ಯಕ್ರಮಗಳ ಮಾಹಿತಿಗಳನ್ನು ನೀಡಿದಾಗ ಅದು ಒಕ್ಕೂರು ಪದಾಧಿಕಾರಿಗಳು ಅಂದರೆ ಸ್ಥಳೀಯವಾಗಿ ಪದಾಧಿಕಾರಿಗಳನ್ನು ಮುಟ್ಟಿದಾಗ ಅಲ್ಲಿ ಸ್ಥಳೀಯವಾಗಿ ನಮ್ಮ ಸಂಘದ ಸದಸ್ಯರಿಗೆ ಅವರು ಹೇಳಿದಾಗ ಅಲ್ಲಿ ಕಾರ್ಯಕ್ರಮಗಳ ಅನುಷ್ಠಾನಗಳು ಒಳ್ಳೆ ರೀತಿ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಸಮಾವೇಶವನ್ನು ಇವತ್ತು ನಾವು ಮಾಡಿದ್ದೀವಿ ಬಹುಶಃ ಈ ಸಮಾವೇಶದಲ್ಲಿ ಸುಮಾರು ನಾನ್ನೂರು ಇಪ್ಪತ್ತಕ್ಕಿಂತ ಹೆಚ್ಚು ನಮ್ಮ ಪಾ ಪಡೆ ಸೇರಿಕೊಂಡು ನಾನ್ನೂರು ಇಪ್ಪತ್ತಕ್ಕಿಂತ ಹೆಚ್ಚು ಜನ ಇವತ್ತು ಭಾಗವಹಿಸಿ ಈ ಕಾರ್ಯಕ್ರಮ ಭಾಳ ಚೆನ್ನಾಗಾಗಿದೆ ಬಹುಸ ಇಲ್ಲಿ ನಾವು ನಮ್ಮ ಪ್ರಾದೇಶಿಕ ನಿರ್ದೇಶಕರಂಥ ಸೀನಪ್ಪ ಸರ್ ಅವರು ಮಾಹಿತಿಯಲ್ಲಿ ನೀಡಿದ್ದಾರೆ ಜಿಲ್ಲಾ ನಿರ್ದೇಶಕರಂತ ಜಿಲ್ಲಾ ನಿರ್ದೇಶಕರಾದಂಥ ನಮ್ಮ ಪದ್ಮಯ್ಯ ಸಾರ್ ಅವರು ಸಹ ಮಾಹಿತಿ ನೀಡಿದ್ದಾರೆ ಮತ್ತು ಅತಿ ಮುಖ್ಯವಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಒಂದು ವಿಡಿಯೋ ವಿಡಿಯೋ ಅಂತಂದರೆ ನಮ್ಮ ಇ ಡಿ ಅವರು ಕಾರ್ಯನಿರ್ವಾಹಕ ಮುಖ್ಯ ನಿರ್ವಾಹಕರ ನಿರ್ ನಿರ್ದೇಶಕರಾದಂಥ ಅನಿಲ್ ಸರ್ ಅವರು ಇವತ್ತು ಮಾತನಾಡಿದ್ದಾರೆ ಅಂದರೆ ಅರವತ್ತು ನಿಮಿಷದಲ್ಲಿ ಇವತ್ತು ನಮ್ಮ ಸಂಸ್ಥೆ ಯಾವ ರೀತಿ ಬೆಳೆದು ಬಂತು ಯಾವ ರೀತಿ ಕಾರ್ಯಕ್ರಮಗಳಿದೆ ಬ್ಯಾಂಕಿನ ವ್ಯವಸ್ಥೆಗಳು ಹೇಗಿದೆ ಅದನ್ನ ಒಳಗೊಂಡು ಯಾವ ರೀತಿ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಅನ್ನೋ ಸಹ ಸಂಪೂರ್ಣವಾದಂತಹ ಮಾಹಿತಿ ನಮ್ಮ ಪದಾಧಿಕಾರಿಗಳಿಗೆ ಸಿಕ್ಕಿರೋದ್ರಿಂದ ಇವತ್ತು ಅವ್ರ ಪದಾಧಿಕಾರಿಗಳು ಒಂದು ಗ್ರಾಮ ಮಟ್ಟದಲ್ಲಿ ಅವ್ರ ಒಕ್ಕೂಟದ ಎಲ್ಲ ಸಂಘ ಸದಸ್ಯರಿಗೆ ಈ ಮಾಹಿತಿಯನ್ನು ನೀಡಿ ಧರ್ಮಸ್ಥಳದ ಎಲ್ಲ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡೋದಕ್ಕೆ ಬಹಳ ಚೆನ್ನಾಗಿ ಮೂಡ್ ಬಂದಿದೆ ಅಂತಂದ್ರೆ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ ಬಹುಶಃ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕಾರ ನೀಡಿದ್ದಾರೆ ಸಹಕಾರ ಮಾಡಿದರೆ ಎಲ್ಲರಿಗೂ ಹೊಂದಿಸ್ಕೊಂಡು ನಾನು ಮಾತನ್ನು ಮುಕ್ತಾಯ ಮಾಡ್ತೇನೆ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಮುಲ್ಬಾಲ್ ತಾಲೂಕಿ ನಮ್ಮ ಧರ್ಮಸ್ಥಳ ಗ್ರಾಮ ಯೋಜನೆಯ ಒಂದು ಸಂಘ ಬಂತು ಯೋಜನೆ ಬಂತು ಯೋಜನೆ ಬಂದಾಗ ಆ ಒಂದು ಯೋಜನೆಯಲ್ಲಿ ಮೊದಲು ಹತ್ತು ಸಾವಿರ ಬಡ್ಡಿ ಹತ್ತು ಸಾವಿರ ರೂಪಾಯಿ ಸಾಲ ಪಡೆದೆ ಮತ್ತು ಮೂವತ್ತು ಸಾವಿರ ಪಡೆದೆ ಐದು ಸಾವಿರ ಪಡೆದೆ ಲಕ್ಷ ಪಡೆದೆ ಮತ್ತು ಮೂರು ಲಕ್ಷ ಸಾಲ ಪಡೆದಿದ್ದೀನಿ ಎರಡು ಸಾವಿರದ ಹದಿನಾರು ಹದಿನಾರು ಹದಿನೇಳರಲ್ಲಿ ಆ ಮೂರು ಲಕ್ಷ ಸಾಲ ಪಡೆದು ನಾನು ಆ ಸಾಲದಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ ಹೈನುಗಾರಿಕೆಯಲ್ಲಿ ತೊಡಗಿದೆ ನಾನು ನಾಲ್ಕು ಕಸು ತಗೊಂಡೆ ಪ್ರತಿ ತಿಂಗಳು ಕೂಡ ಹದಿನೈದು ದಿನ ಬಿಲ್ ಬರುತ್ತೆ ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ತಿಂಗಳಿಗೆ ಐವತ್ತು ಸಾವಿರ ರೂಪಾಯಿ ಆಲ್ಮೇಲ್ ಮಾಡ್ಕೊಂಡು ಮಾಡಿದೆ ಒಂದು ವರ್ಷಕ್ಕೆ ನಾಲ್ಕರಿಂದ ಐದು ಲಕ್ಷ ಬಂತು ಒಂದು ಎಸ್ ಪಿ ಯು ಸಿ ಮುಗೀತು ಮಗಳದು ಆಮೇಲೆ ನಾನು ಬಿ ಇ ಕಳಿಸಿದೆ ಇಂಜಿನಿಯರಿಂಗ್ ಮಾಡೋಕ್ಕೆ ಅಂತ ಕಳಿಸಿದಾಗ ಅವರಿಗೆ ನಾಲ್ಕು ಹದಿನಾರರಿಂದ ಇಪ್ಪತ್ತು ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತವರೆಗೂ ಬಿ ಎ ಮಾಡ್ತೀನಿ ನಾಲ್ಕು ವರ್ಷಕ್ಕೆ ಪ್ರತಿ ವರ್ಷ ಕೂಡ ಮೂರು ಮೂರು ಲಕ್ಷ ಕಟ್ಟಿ ಬಿ ಎ ಮಾಡ್ತೀನಿ ಹನ್ನೆರಡು ಲಕ್ಷ ಕಟ್ಟಿದ್ದೀನಿ ಹುಡುಗಿ ಇವಾಗ ಕಾಂಟಿನೆಂಟಲ್ ಕಂಪ್ನಿಯಲ್ಲಿ ಕೆಲಸ ಇದ್ದಾಳೆ ಅರವತ್ತೈದು ಸಾವಿರ ರೂಪಾಯಿ ಸಂಬಳ ತೆಗಿತಾರೆ ಮೂರು ವರ್ಷ ಆಯಿತು ಎಂಟು ಲಕ್ಷ ಪ್ಯಾಕೇಜು ಹುಡುಗಿಗೆ ಸ್ಕಾಲರ್ಶಿಪ್ಪು ಪ್ರತಿ ವರ್ಷ ಕೂಡ ಒಂದು ತಿಂಗಳು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ವರ್ಷ ಕೊಡ್ತಾರೆ ನಾಲ್ಕು ವರ್ಷಕ್ಕೆ ನಲ್ವತ್ತು ಸಾವಿರ ರೂಪಾಯಿ ಧರ್ಮಸ್ಥಳ ಗ್ರಾಮ ಪರಂಪೂಜರು ಕೊಡ್ತಾರೆ ಅದು ನಮ್ಗೆ ತುಂಬ ಉಪಯೋಗ ಇದೆ ಮತ್ತು ಎರಡನೇ ಮಗಳನ್ನು ನಾನು ಇಪ್ಪತ್ತರಲ್ಲಿ ಸೇರಿಸಿದ್ದೀನಿ ಇದೇ ದುಡ್ಡಲ್ಲಿ ಇವಾಗ ಏನು ಅದೇ ಹಸುಗಿದೆ ಅದೇ ಹಾಲಲ್ಲಿ ಆ ಹುಡುಗಿ ಕೂಡ ಓದ್ತಾ ಇದ್ದೀನಿ ಎರಡು ವರ್ಷ ಮುಗಿದೋಗಿದೆ ಅವ್ರಿಗೆ ಕೂಡ ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ ಪ್ರತಿ ವರ್ಷ ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ವರ್ಷಕ್ಕೆ ಹತ್ತು ಸಾವಿರ ಬರ್ತದೆ ನಾಲ್ಕು ವರ್ಷಕ್ಕೆ ನಲ್ವತ್ತು ಸಾವಿರ ಬರುತ್ತೆ ಈ ಎರಡು ವರ್ಷ ಐದು ಇಪ್ಪತ್ತು ಸಾವಿರ ಬಂದಿದೆ ಮೂರು ವರ್ಷ ಕಮಿಸ್ ಮಾಡಿಸಿದ್ದೀನಿ ಇಬ್ಬರು ಮಕ್ಕಳನ್ನ ಇಂಜಿನಿಯರಿಂಗು ಇದೇ ಒಂದು ಗ್ರಾಮಾಭಿವೃದ್ಧಿ ಯೋಜನೆಯ ಒಂದು ಫಲಾನುಭವಿಯಾಗಿ ಪ್ರಗತಿ ಪ್ರಗತಿನಿಧಿ ಅಂದರೆ ಲೋನ್ ಅಂದರೆ ಪ್ರಗತಿನಿಧಿ ಅಂತೀವಿ ನಾವು ಅದರಲ್ಲಿ ಲೋನ್ ತೊಗೊಂಡು ನಾನು ಅದರಿಂದ ಅಭಿವೃದ್ಧಿ ಆಗಿದ್ದೀನಿ ಒಂದು ಮೂರು ಲಕ್ಷದಲ್ಲಿ ನಾಲ್ಕು ವರ್ಷ ಇಪ್ಪತ್ತು ಲಕ್ಷ ಮಾಡಿದ್ದೀನಿ ಒಂದು ವರ್ಷಕ್ಕೆ ಐದು ಲಕ್ಷ ಆದರೆ ನಾಲ್ಕು ವರ್ಷ ಇಪ್ಪತ್ತು ಲಕ್ಷ ಮಾಡಿದ್ದೀನಿ ಅದೇ ದುಡ್ಡಲ್ಲಿ ಅಭಿವೃದ್ಧಿ ನಾನು ಅದರಿಂದ ಇದಕ್ಕೆ ತುಂಬ ಉಪಯೋಗ ಆಗಿದೆ ಕಡಿಮೆ ಬಡ್ಡಿಯಲ್ಲಿ ಬೇರೆ ಫೈನಾನ್ಸ್ಗೆ ಹೋದರೆ ಬಡ್ಡಿ ಕಟ್ಟಬೇಕು ಬಡ್ಡಿಯಲ್ಲೇ ಹೋಗ್ಬೇಕು ಅಸಲು ತೆರಕ್ಕಾಗಲ್ಲ ಅದರ ಅಸಲು ಬಡ್ಡಿ ಕೂಡ ಕಂತು ಕಟ್ಕೊಂಡು ಮನೆ ಖರ್ಚು ಕೊಂಡು ಮಕ್ಕಳನ್ನ ಇಬ್ಬರು ಇಂಜಿನಿಯರಿಂಗ್ ಮಾಡಿಸ್ಕೊಂಡು ಎಲ್ಲನೂ ಸಾಲನ್ನು ತೀರಿಸಿದ್ದೀನಿ ಅದರಿಂದ ಇದರಲ್ಲಿ ತುಂಬ ಉಪಯೋಗ ಆಗಿದೆ ಇದನ್ನು ನಾವು ಇವತ್ತು ಪೂಜಾರಿಗೆ ಇವತ್ತು ನಾವು ತುಂಬ ಇವು ಅವ್ರಿಗೆ ನಾವು ಇವತ್ತು ಅವ್ರಿಗೆ ನಾವು ನಮಸ್ಕಾರ ಮಾಡಬೇಕು ಪರಂಪೂಜಾರಿಗೆ ಈ ಒಂದು ಎಲ್ಲ ನಮಗೆ ಕನ್ನಡದಾದ್ಯಂತ ಅವರು ಕೋಟ್ಯಾಂತರ ಜನ ಇದ್ದಾರೆ ಅವರಿಂದ ಅದರಿಂದ ಈ ಒಂದು ನಾಲ್ಕು ಮಾತಾಡ್ತಾರೆ ನಮಸ್ಕಾರ ಮಾಡ್ತಾ ಇದ್ದೀನಿ